ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha, welcome back to my YouTube channel. Nanna yella kathe nimma jothe. Friends, ಇವತ್ತೊಂದು ಕಿಚನ್ ಟಿಪ್ ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂದರೆ, ಒಡೆದೋಗಿರೋ ಹಾಲನ್ನ ಸರಿ ಮಾಡೋದು. ಸರಿ ಮಾಡಿಬಿಟ್ಟು ಕಾಫಿನೋ ಟೀನೋ ಮಾಡ್ಕೊಂಡು ಕುಡಿಬೋದು, ಅಥವಾ ಏನಾದರೂ ನಮ್ಗೇನು ಬೇಕೋ, ನಮ್ಗೆ ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೊಬೋದು. ಏನಪ್ಪ ಒಡೆದೋಗಿರೋ ಹಾಲು ಸರಿ ಯಾವ ಯಾವ ಥರ ಮಾಡೋದು ಅಂತೀರಾ? ಬನ್ನಿ ನೋಡೋಣ. ಟೇಸ್ಟಾಗಿ ಮಾಮೂಲಿ ಹಾಲು ಥರನೇ ಇರುತ್ತೆ. ಒಡೆದೋಗಿದೆ ಅಂತ ಸ್ವಲ್ಪನೂ ಗೊತ್ತಾಗಲ್ಲ, ಆ ಸ್ಮೆಲ್ಲು ಬರ್ತಾ ಇರಲ್ಲ, ಒಡೆದೋಗಿರೋ ಥರ ಸ್ವಲ್ಪನೂ ಇರಲ್ಲ. ನಾರ್ಮಲ್ ಹಾಲು ಅಂದರೆ ಫ್ರೆಶ್ ಮಿಲ್ಕ್ ಯಾವ ಥರ ಇರುತ್ತೋ, ನಾವು ಅಂಗಡಿಯಿಂದನೋ ಅಥವಾ ಹಸು ಇರೋರ ಮನೆಯಲ್ಲೋ ಹಾಕ್ಸ್ಕೊಂಬಂದಿರ್ತೀವಲ್ವ, ಅದೇ ಥರನೇ ಇರುತ್ತೆ. ಸ್ವಲ್ಪನೂ ಇದು ಒಡೆದೋಗಿದೆ ಅಂತಲೇ ನಮಗೆ ಗೊತ್ತಾಗಲ್ಲ, ಅಷ್ಟೇ ಚೆನ್ನಾಗಿರುತ್ತೆ. ಸೇಮ್ ಫ್ರೆಶ್ ಮಿಲ್ಕ್ ಥರನೇ ಇರುತ್ತೆ. ಬನ್ನಿ, ಅದನ್ನು ಒಡೆದೋಗುತ್ತೆ ಅಕಸ್ಮಾತು ಒಂದಿನ ಎರಡು ದಿನ, ಒಂದಿನ ಹಾಲಿಗೆ ಒಂದೇ ದಿನನೇ ಆಯುಷಿರೋದು. ಹಾಲನ್ನು ಒಂದು ದಿನಕ್ಕೆ ಯೂಸ್ ಮಾಡ್ಕೊಬೇಕು, ತಂದಿದ್ದು ಒಂದು ದಿನದಲ್ಲೇ ಯೂಸ್ ಮಾಡ್ಕೊಬೇಕು. ಪಾಕೆಟಲ್ಲಿ ಓಕೆ ಸ್ಟೋರ್ ಮಾಡ್ತಾರೆ, ನಾವೆಲ್ಲ ಪಾಕೆಟಲ್ಲಿ ಅಷ್ಟೊಂದು ಯೂಸ್ ಮಾಡಲ್ಲ. ನಮ್ಮೂರಲ್ಲೆಲ್ಲ ಹಾಲು ಸಿಗುತ್ತೆ ಫ್ರೆಶ್ ಆಗಿ, ಕರೆದಿದ ತಕ್ಷಣ ಹೋಗಿ ತೊಗೊಂಬರ್ತೀವಿ ಹಾಲನ್ನು ಮನೆಯಲ್ಲೇ. ಹಂಗಾಗಿ ನಾವು ಪಾಕೆಟ್ ಹಾಲೆಲ್ಲ ಹೆಚ್ಚಾಗಿ ಯೂಸ್ ಮಾಡಲ್ಲ. ಅಕಸ್ಮಾತ್ ಪಾಕೆಟಲ್ಲಿ ಯೂಸ್ ಮಾಡೋರಿಗೆ ಪಾಕೆಟಲ್ಲ ಪಾಕೆಟ್ ಹಾಲು ಆಗ್ಬೋದು, ಅಥವಾ ಮನೆಯಲ್ಲೇ ಫ್ರೆಶ್ ಆಗಿ ತಂದಿರೋ ಅಂಥ ಹಾಲು ಹಾಲು ಆಗ್ಬೋದು. ಯಾವುದೇ ಆಗಲಿ ಒಡೆದೋದ್ರೆ ಅದು ಕಾಯ್ತಾ ಇರುವಾಗಲೇ ಗೊತ್ತಾಗುತ್ತಲ್ಲ ಹಾಲು ಒಡೆದೋಗ್ತಾ ಇದೆ ಅಂತ. ಸಡನ್ನಾಗಿ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಬನ್ನಿ ಮತ್ತೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಆ ಥರ ಒಡೆದೋಗಿರೋದ್ರಲ್ಲಿ ಮಾಮೂಲಿ ಈಗ ಯಾರಾದರೂ ಮನೆಗೆ ಫ್ರೆಂಡ್ಸೋ ರಿಲೇಷನ್ಸೋ ಯಾರೋ ಬಂದಿರ್ತಾರೆ, ಟೀ ಮಾಡಬೇಕು, ಹಾಲು ನೆನ್ನೆ ಏನೋ ತಂದಿರ್ತೀವಿ, ಅದು ಕಾಯಕ್ಕಿಡ್ತೀವಿ, ಒಡೆದೋಗ್ಬಿಡುತ್ತೆ. ಆಗ ಸಡನ್ನಾಗಿ ಏನಪ್ಪ ಮಾಡೋದು, ಮತ್ತು ಅಂಗಡಿಗೆ ಹೋಗಬೇಕು, ತರಬೇಕು. ಇಲ್ಲ ಮನೇಲಿ ತರೋದಾಗಿದ್ದರೆ ಯಾವಾಗಂದರೆ ಅವಾಗ ಸಿಗಲ್ಲ, ಬೆಳಗ್ಗೆ ಸಂಜೆ ಮಾತ್ರ ಸಿಗುತ್ತೆ. ಓ ಯಾರ ಮನೇಲಾದರೂ ಹಾಕ್ಸ್ಕೊಂಬರೋದಕ್ಕೆ, ಅಂದರೆ ಹಸು ಇರೋರ ಮನೇಲಿ ಹೋಗಿ ತೊಗೊಂಬರೋದಕ್ಕೆ. ಆ ಟೈಮಲ್ಲಿ ಏನು ಮಾಡೋದು ಅಂತ ಒಂದು ಬನ್ನಿ ನೋಡೋಣ ಏನು ಮಾಡಬೇಕು ಅಂತ.
ಫ್ರೆಂಡ್ಸ್, ಇದು ನೆನ್ನೆ ಹಾಲು ನೋಡಿ, ಸ್ವಲ್ಪ ಸ್ಮೆಲ್ ಬಂದಿದೆ, ಹುಳಿ ಬಂದಿದೆ ಸ್ವಲ್ಪ. ಇದು ಕಾಯಕ್ಕಿಟ್ಟಿದ ತಕ್ಷಣ ಒಡೆದೋಗ್ಬಿಡುತ್ತೆ. ನಾನು ಸ್ವಲ್ಪನೇ ಇಟ್ಟಿದ್ದೆ, ನಾನು ಇದು ವಿಡಿಯೋ ಮಾಡೋದಕ್ಕೋಸ್ಕರನೇ ಸ್ವಲ್ಪ ಮಿಕ್ಸಿ ಇಟ್ಟಿದ್ದೆ. ನೋಡಿ, ಈಗ ಒಂದು ಕಾಫಿ ಬಟ್ಲು ಇಟ್ಟಿದ್ದೀನಿ, ನಾನು ಕಾಫಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಒಂದಂದರೆ ಒಂದು ಅರ್ಧ ಲೋಟ ನೀ ಹಾಲಿತ್ತು, ಅದಕ್ಕೆ ಇನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ, ಕಾಫಿ ಬಟ್ಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಬರೀ ಹಾಲು ಹಾಕ್ಬಾರ್ದು, ಸ್ವಲ್ಪ ನೀರು ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕಬೇಕು. ಆಮೇಲೆ ಸ್ಟವ್ ಹಚ್ಚಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು, ಲೋ ಫ್ಲೇಮಲ್ಲಿಟ್ಟು ನಿಧಾನವಾಗಿ ಕಾಯಿಸ್ಕೊಬೇಕಾಗುತ್ತೆ. ನೋಡಿ, ಈ ಥರ ಸಡನ್ನಾಗಿ ಹೈ ಫ್ಲೇಮ್ ಇಟ್ಟು ಬೇಗ ಕಾಯಿಸ್ಬಿಡಬಾರ್ದು, ಲೋ ಫ್ಲೇಮಲ್ಲೇ ಕಾಯಿಸ್ಕೊಬೇಕು. ನೋಡಿ, ನಾನು ಲೋ ಫ್ಲೇಮ್ ಇಟ್ಟು ಕಾಯಿಸ್ತಾ ಇದ್ದೀನಿ, ನಿಧಾನವಾಗಿ ಕಾಯ್ತಾ ಇದೆ. ಹಾಲು ಒಡೆದೋಗುತ್ತೆ ಅಂದರೆ ನೋಡಿ, ನಮಗೀಗ ಕಾಯ್ತಾ ಇರುವಾಗಲೇ ಗೊತ್ತಾಗ್ಬಿಡುತ್ತೆ ಅದು ಒಡೆದೋಗುತ್ತೆ ಅಂತ. ಸೌಂಡೆಲ್ಲ ಬರ್ತಾ ಇರುತ್ತೆ ಚಿಟಿ ಚಿಟಿ ಅಂತ. ನೋಡಿ, ಇದು ಒಡ್ಕೊತಾ ಇದೆ, ಕಾಣ್ತಿ ಕಾಣ್ತಿದೆ ಅನಿಸುತ್ತಲ್ಲ. ನೋಡು ತ ನೋಡಿ ತಳ ಕಚ್ತಾ ಇದೆ.
ಫ್ರೆಂಡ್ಸ್, ಜಾಸ್ತಿ ಕಾಯ್ಸೋಕೆ ಹೋಗ್ಬಾರ್ದು, ಯಾಕೆ ಅಂದರೆ ಅದು ಸರಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಕಾಯುವಾಗಲೇ ನಾವು ನೋಡ್ಕೊಬೇಕು. ನೋಡಿ, ಒಡೆದೋಗ್ತಾ ಇದೆಯಲ್ಲ, ಒಡೆದೋಗ್ತಾ ಇದ್ದರೆ ಹಾಲು ಈ ಥರ ತಳ ಇಟ್ಕೊತಾ ಇರುತ್ತೆ. ನೋಡಿ, ಈ ತಳ ಈ ಥರ ತಳ ತಳ ಎಲ್ಲ ಕಚ್ತಾ ಇರುತ್ತೆ ಹಾಲು. ನೋಡಿ, ಒಡೆದೋಗ್ತಾ ಇದೆಯಲ್ಲ, ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಇವಾಗಲೇ ಸ್ಟವ್ ಆಫ್ ಮಾಡಿಬಿಡ್ಬೇಕು. ತುಂಬ ಕಾಯಿಸಿದ್ರೆ ಎಲ್ಲ ಒಡ್ಕೊಂಡ್ಬಿಡುತ್ತೆ, ನಾವು ಸರಿ ಮಾಡೋಕ್ಕಾಗಲ್ಲ. ನೋಡಿ, ಈ ಥರ ಸ್ವಲ್ಪ ಒಡಿ ಒಡಿತಾ ಇದೆ ಅಂತ ಸ್ಟಾರ್ಟ್ ಆಗಿತ್ತು, ಒಡಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡ್ಬೇಕು ನಾವು. ನೋಡಿ, ತಳ ತಳ ಎಲ್ಲ ಹಿಡ್ಕೊತಾ ಇದೆ ಅಲ್ಲ, ನಾನು ಕ ಸರಿಯಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ತಳ ಎಲ್ಲ ಇಟ್ಕೊತಾ ಇದೆ. ನಾನು ಆಲ್ರೆಡಿ ಸ್ಟವ್ ಆಫ್ ಮಾಡಿಬಿಟ್ಟೆ. ಈಗ ಏನಪ್ಪ ಮಾಡಬೇಕು ಅಂದರೆ, ನಮ್ಮ ಮನೆಯಲ್ಲಿ ಅಡುಗೆ ಸೋಡಾ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕಬೇಕಾಗುತ್ತೆ. ನೋಡಿ, ಸ್ವಲ್ಪ ಅಂದರೆ ಒಂದು ಎರಡು ಚಿಟಿಕೆಯಷ್ಟು ಹಾಕಬೇಕಾಗುತ್ತೆ. ಹಾಲು ಕಡಿಮೆ ಇದೆಯಲ್ಲ, ಅದಕ್ಕೆ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಎರಡು ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕಿ ಆಮೇಲೆ ಸ್ಟವ್ ಹಚ್ಚಬೇಕು. ಸ್ಟವ್ ಹಚ್ಚಿದ್ದಾದಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ಪೂನ್ ತಗೊಂಡು ಎಲ್ಲ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗಲೂ ಅಷ್ಟೇ ಲೋ ಫ್ಲೇಮ್ ಇಟ್ಕೊಂಡೇ ಕಾಯಿಸ್ಕೊಬೇಕಾಗುತ್ತೆ. ನೋಡಿ, ಅದು ನಮಗೆ ಎಷ್ಟು ಚೆನ್ನಾಗಿ ಕಾಯೋವರೆಗೂ ಹಾಲು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು ಸ್ಪೂನಲ್ಲಿ, ಇಲ್ಲಾಂದರೆ ಮತ್ತೆ ಒಡ್ಕೊಂಬಿಡಂಗೆ ಒಡ್ಕೊಂಬಿಡಂಗಾಗುತ್ತೆ ಹಾಲು. ಅದಕ್ಕೋಸ್ಕರ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕಾಯೋವರೆಗೂ ಚೆನ್ನಾಗಿ ಕಾಯೋವರೆಗೂ ಮಿಕ್ಸ್ ಮಾಡಬೇಕು. ನೋಡಿ, ಸೇಮ್ ಫ್ರೆಶ್ ಮಿಲ್ಕ್ ಥರನೇ ಆಯಿತು. ಒಡೆದೋಗಿರೋದೆಲ್ಲ ಸರಿ ಹೋಗಿದೆ ಅಲ್ವಾ, ನೋಡಿ ಕಾಣ್ತಿದೆ ಅನಿಸುತ್ತೆ. ನೋಡಿ, ಸ್ವಲ್ಪನೂ ಏನು ಆ ಗಟ್ಟಿ ಅದು ಒಡೆದೋಗಿರೋದು ಆ ಕೆನೆ ಥರ ಏನೂ ಇಲ್ಲ, ತಳನೂ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಕಾಣ್ತಿದೆಯಲ್ಲ, ಸ್ವಲ್ಪನೂ ಒಡೆದು ಹೋಗಿಲ್ಲ, ಹಾಗೆ ಸ್ಮೆಲ್ಲು ಕೂಡ ಇರಲ್ಲ. ಮಾಮೂಲಿ ಫ್ರೆಶ್ ಮಿಲ್ಕ್ ಕಾಫಿ ಟೀ ಹೇಗಿರುತ್ತೋ ಹಾಗೆ ಇರುತ್ತೆ ಇದು. ಇನ್ನೂ ಒಂದು ಟಿಪ್ ಏನಪ್ಪ ಅಂದರೆ, ಅಕಸ್ಮಾತ್ ನಿನ್ನೆ ಹಾಲು ಡೌಟ್ ಇದ್ದೇ ಇರುತ್ತಲ್ವ, ಹಾಲು ಇರಲ್ಲ ನೆಕ್ಸ್ಟ್ ಡೇಗೆಲ್ಲ ಇರಲ್ಲ ಅಂತ, ಹಾಗೆ ಫಸ್ಟೇ ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಕಾಯೋಕ್ಕಿಟ್ರೆ ಸ್ವಲ್ಪನೂ ಒಡ್ಕೊಡಲ್ಲ. ಮುಂಚೆನೇ ಸೋಡಾ ಹಾಕಿ ಇಡ್ಬೋದು ಕಾಯೋದಕ್ಕೆ. ಈ ಥರ ಫಸ್ಟ್ ಹಾಲೆಲ್ಲ ಕಾಯಿಸ್ಕೊಂಡಾದಮೇಲೆ ಕಾಫಿನೋ ಟೀನೋ ಬೇಕಿದ್ದರೆ ಮಾಡ್ಕೊಬೋದು. ನೋಡಿ, ಈಗ ನಾನು ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ಕಾಯಿಸ್ತಿದ್ದೀನಿ, ಸ್ವಲ್ಪ ಕಾಫಿ ಮಾಡ್ತಿದ್ದೀನಿ ನಾನು. ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕಿ ಕಾಯಿಸ್ಕೊಂಡು ಮತ್ತೆ coffee mix coffee powder mix ಮಾಡಿಕೊಂಡು ಕುಡ್ಕೊಳ್ಳೋದು. ಸ್ವಲ್ಪನೇ ಮಾಡಿದ್ದೀನಿ, ಜಾಸ್ತಿ ಹಾಲಿದ್ದರೂ ಈ ಥರ ಮಾಡ್ಬೋದು. ನಾನು ವಿಡಿಯೋಗೋಸ್ಕರ ಸ್ವಲ್ಪ ಹಾಲಿಟ್ಕೊಂಡು ಸ್ವಲ್ಪ ಮಾಡಿ ತೋರಿಸ್ತಿದ್ದೀನಿ. ಎಷ್ಟೇ ಹಾಲಿದ್ದರೂ ಇದೇ ಮೆಥಡೇ ಯೂಸ್ ಮಾಡ್ಬೋದು. ಹಾಲು ಜಾಸ್ತಿ ಇದೆ, ಸ್ವಲ್ಪ ಸೋಡಾ ಜಾಸ್ತಿ ಹಾಕಬೇಕಾಗುತ್ತೆ ಅಷ್ಟೇ. ಬನ್ನಿ ಈಗ ಕಾಫಿ ಪೌಡ್ರ್ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲೊಂದು ಟಿಪ್ ಹೇಳ್ತಾ ಇದ್ದೀನಿ. ಬ್ರೂ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ತಿದ್ದೀನಿ. ಈಗ ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ಮಿಕ್ಕಿದೆ. ಇದನ್ನಂತೂ ಸ್ಟೋರ್ ಮಾಡೋದು ತುಂಬಾ ಕಷ್ಟ. ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಇದು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನಪ್ಪ ಮಾಡಬೇಕು ಅಂದರೆ, ನೋಡಿ ಈ ಪೌಡರಲ್ಲಿ ಜಾಸ್ತಿ ಇದ್ದರೂ ಸರಿ ಕಡಿಮೆ ಇದ್ದರೂ ಸರಿ ಇದಕ್ಕೆ ಸ್ವಲ್ಪ ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಿ, ಅದು ಗಟ್ಟಿ ಆಗಲ್ಲ. ನಾರ್ಮಲ್ ಯಾವ ಥರ ಕಾಫಿ ಪೌಡ್ರ್ ಇರುತ್ತೋ ಅದೇ ಥರನೇ ಇರುತ್ತೆ. ಈ ಬ್ರೂ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಅಂತೂ ಸ್ಟೋರ್ ಮಾಡೋದು ತುಂಬಾ ಕಷ್ಟ. ಅದು ಎಷ್ಟೇ ಏರ್ ಟೈಟು ಏ ಏರ್ ಔಟ್ ಆಗದೆ ಇಟ್ರೂ ಅದು ಬೇಗ ಗಟ್ಟಿ ಆಗಿಬಿಡುತ್ತೆ, ಮತ್ತು ಯೂಸ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಸಕ್ಕರೆ ಹಾಕಿ ಇಟ್ಬಿಟ್ಟು ಮತ್ತು ಅದನ್ನು ಅದೇ ರೀತಿ ನಾವು ಕಾಫಿ ಮಾಡೋಕ್ಕೆ ಇಟ್ಟಿರ್ತೀರಲ್ವ ಬೌಲು, ಬಿಸಿ ಇರುತ್ತೆ, ಹೇಗೋ ಸ್ಟವ್ ಮೇಲೆ ಇರುತ್ತೆ, ಬಿಸಿ ಇರುತ್ತೆ. ಅದಕ್ಕೆ ಸ್ವಲ್ಪ ಇದನ್ನು ಪ್ರೆಸ್ ಮಾಡಿರೋ ಬಿಸಿಯಲ್ಲಿಟ್ಟು ನೋಡಿ ನಾನು ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಆ ಕಾಫಿ ಬೌಲ್ಗೆ ಬಟ್ಲಿಟ್ಟಿರ್ತೀರಲ್ವ ಕಾಫಿ ಮಾಡೋಕ್ಕೆ ಬಟ್ಲು ಹೇಗೂ ಬಿಸಿ ಇರುತ್ತೆ, ಅದರಲ್ಲೇ ನೋಡಿ ಈಗ ನಾನು ಮಾಡ್ತಾ ಇರೋ ಥರ ಮಾಡಿದ್ರೆ ಆಯಿತು. ಪ್ರೆಸ್ ಮಾಡೋದು ಈ ಥರ ಒಂದು ಸ್ಪೂನ್ ತೊಗೊಂಡು ಕಾಫಿ ಬಟ್ಲಲ್ಲಿಟ್ಟು ಈ ಥರ ಮಾಡೋದು. ಕೈಯಲ್ಲೇ ಮಾಡ್ಬೋದು, ಸ್ವಲ್ಪ ಬಿಸಿ ಅನ್ನೋ ಥರ ಇದ್ದರೆ ಬಿಸಿ ಆಗುತ್ತಲ್ವ, ಅದಕ್ಕೋಸ್ಕರ ಸ್ಪೂನ್ ಆಗಲಿ ಅಥವಾ ಅಡುಗೆ ಮನೆಯಲ್ಲೇ ಇರುತ್ತಲ್ಲ ಚಾಕು ಏನಾದರೂ ಅದರಲ್ಲೋ ಏನಾದರೂ ಯಾವುದ್ರಲ್ಲಾದರೂ ಸರಿ ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ಕ್ಲೋಸ್ ಆಗುತ್ತೆ ಅದು. ಮತ್ತೆ ಬೇಕಾದಾಗ ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಬನ್ನಿ ಈಗ ಕಾಫಿ ಕುಡಿಯೋಣ. ನಾನು ಸ್ವಲ್ಪನೇ ಮಾಡಿದೆ, ತುಂಬ ಜಾಸ್ತಿ ಏನೂ ಮಾಡಿಲ್ಲ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ, ಒಡೆದೋಗಿದೆ ಅಥವಾ ಸ್ಮೆಲ್ಲು ಗಿಲ್ಲು ಏನೂ ಇಲ್ಲ, ಸೂಪರಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ.
ಫ್ರೆಂಡ್ಸ್, ನಿಜವಾಗ್ಲೂ ಸ್ವಲ್ಪನೂ ಚೇಂಜ್ ಇಲ್ಲ. ಇದು ಒಡೆದೋಗಿರೋ ಹಾಲಲ್ಲಿ ಮಾಡಿ ಅನಿಸ್ತಿಲ್ಲ, ತುಂಬಾ ಚೆನ್ನಾಗಿದೆ. ಆ ಸ್ಮೆಲ್ಲು ಅಷ್ಟೇ ಸ್ವಲ್ಪನೂ ಇಲ್ಲ, ಮಾಡ್ತೀವೋ ಅದೇ ಟೇಸ್ಟ್ ಇದೆ, ಸ್ವಲ್ಪನೂ ಚೇಂಜ್ ಇಲ್ಲ. ಆ ಸ್ಮೆಲ್ಲು ಸಮೇತ ಬರ್ತಿಲ್ಲ, ಒಡೆದೋಗಿದೆ ಅಂತ ಯಾರಿಗೂ ಅನ್ಸೋದು ಇಲ್ಲ. ಬಂದವ್ರಿಗೂ ಅಷ್ಟೇ ಆರಾಮಾಗಿ ಮಾಡ್ಕೊಡ್ಬೋದು ಮಾಡ್ಕೊಡ್ಬೋದು. ಬೇಕಿದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ಯೂಸ್ಫುಲ್ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thanks for watching.